ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾಳೆ ನಡೀತಕ್ಕಂಥ ಒಂದು IPL bidding ಏನಿದೆ, ಅದ್ರ ಮೇಲೆ ಎಲ್ಲ ಅಭಿಮಾನಿಗಳ ಕಣ್ಣಿದೆ. ಅದರಲ್ಲೂ ಎಸ್ಪೆಷಲಿ ಒಂದು ಹೊಸತನ, ಹೊಸ ಚಿಗುರಿನ, ಒಂದು ಹೊಸ ಒಂದು ವೈಭವವನ್ನು RCBಗೆ ಮರಳಿ ಪಡಿಬೇಕಂತ ಅಂದರೆ ಒಂದು ಹೊಸ ಒಂದು ಬೆಸ್ಟ್ ಆಟಗಾರರನ್ನು ಹರಾಜಿನಲ್ಲಿ ಪಡ್ಕೊಳ್ಬೇಕು. ಇದು ಕೂಡ ಎಲ್ಲ RCB ಅಭಿಮಾನಿಗಳ ಒಂದು ಮನದಾಶಯ ಆಗಿದೆ. ಇದಕ್ಕೆ ನಾವು ಭಾಳ ವೇಟಿಂಗ್ ಮಾಡ್ತಾ ಇದ್ದೇವೆ, ಈ ಸಲ ಬಿಡ್ಡಿಂಗ್ ಏನಾಗ್ಬೋದು ಅಂತ. ಎಲ್ಲ ವಿಷಯದ ಬಗ್ಗೆ ನಾನು ಮಾತಾಡ್ತೇನೆ. ಅದಕ್ಕಿಂತ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ, ಕನ್ನಡ ಕ್ರಿಕೆಟ್ ಅಡ್ಡ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇಲ್ಲಿ ನಾಳೆ ನಡೀತಕ್ಕಂಥ ಬಿಡ್ಡಲ್ಲಿ ನಮ್ಮ ಕನ್ನಡಿಗರಾದಂಥ KL Rahul ಮೇಲೆ RCB ಕಣ್ಣು ಭಾಳಷ್ಟಿದೆ. ಮತ್ತು ಎಲ್ಲ ಅಭಿಮಾನಿಗಳ ವಲಯದಲ್ಲಿ ಚರ್ಚೆ ಆಗ್ತಕ್ಕಂಥ ವಿಷಯನೂ ಕೂಡ ರಾಹುಲ್ ಅವರು 99% ನಮ್ಮ RCB ಅವರು ಬಿಡ್ ಮಾಡಿ ಅವರನ್ನು ತಗೊಳ್ತಾರೆ. ಇನ್ನು KL Rahul ಅವರು ಬರೋದ್ರಿಂದ ನಮ್ಮ RCBಗೆ ಎಷ್ಟು ಅಡ್ವಾಂಟೇಜ್ ಅಂತ ಕೇಳಿದ್ರೆ, ಒಂದು ಕ್ಯಾಪ್ಟನ್ ಮಟೀರಿಯಲ್ ಕೂಡ ಹೌದು, ಇನ್ನೊಂದು ಬೆಂಗಳೂರಿನ ಒಂದು ಲೋಕಲ್ ಬಾಯ್, ಅಚ್ಚ ಕನ್ನಡದ ಹುಡುಗ ಅಷ್ಟೇ. ಅವ್ರು ಬಂದರೆ ಒಂದು ತಂಡದಲ್ಲಿರ್ತಕ್ಕಂಥ ವಾತಾವರಣನೂ ಕೂಡ ಚೇಂಜ್ ಆಗುತ್ತೆ. ಇನ್ನು ಕನ್ನಡಿಗರು ಅವರಿಗೆ ಸಪೋರ್ಟಾಗಿ ನಿಲ್ಬೋದು ಮತ್ತು ಅವರು ಆ ಒಂದು ಗ್ರೌಂಡಿನ ಒಂದು ಎಲ್ಲ ಮರ್ಮಗಳನ್ನು ಅರ್ತ್ಕೊಂಡಿರ್ತಾರೆ, ಚಿನ್ನಸ್ವಾಮಿಯ ಗ್ರೌಂಡಿನ ಒಂದು ಮರ್ಮಗಳನ್ನು. ಸೊ ಅವ್ರು ಬಂದರೆ ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ. ಕಾದು ನೋಡೋಣ ನಾಳೆ ಏನಾಗುತ್ತೆ. ಹಾಗೆ ಇನ್ನೊಂದು ಆಪ್ಷನ್ ಇದೆ, ಬರ್ಬೋದು ಅಂತ ಇವ್ರು ಅನ್ನೋದಾದರೆ ಜಾಸ್ ಬಟ್ಲರ್ ಮೇಲೆ ಒಂದು ಕಣ್ಣಿದೆ. ಹಾಗೆ ನಮ್ಮದು ಹಳೆ ಬೇರ್ ಅಂತ ಏನು ಕರಿತೀವಿ, ಈಗ ಪ್ರಸ್ತುತ ರಾಜಸ್ಥಾನ್ ರಾಯಲ್ಸ್ ಟೀಮ್ನಿಂದ ಬಿಡುಗಡೆ ಆದಂತಹ ಚಹಲ್ ಅವರು, ಯುಜುವೇಂದ್ರ ಚಹಲ್ ಅವರು ಕೂಡ RCBಗೆ ಮರಳಬಹುದು ಅನ್ನೋದೊಂದು ಟಾಕ್ ಇದೆ ಎಲ್ಲ ಕಡೆಯೂ ಕೂಡ. ಕಾದು ನೋಡೋಣ. ಯಾಕಂತಂದರೆ ಈ ಹೊಸ ಅಧ್ಯಾಯ ಅಂತ ಏನು ನಾವು ಕರಿತೀವಲ್ಲ ಪ್ರತಿ ಸಲನೂ RCB ಒಂದು ಟೂರ್ನಮೆಂಟಿಗೆ ಪ್ರಿಫರ್ ಆಗೋಕ್ಕಿಂತ ಮೊದಲೇ, ಅದೇ ಥರ ಈ ಒಂದು ಹಳೆ ಬೇರುಗಳ ಜೊತೆಗೆ ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡಿದ್ರೆ ಒಂದು ವೈಭವದ ದಿನಗಳು ಅಂತ ನಾವು ಕರಿತೀವಿ. 2016 ನಾವು ಫೈನಲ್ ಹಂತಕ್ಕೆ ಏನು ಬಂದಿದ್ವಿ, ಅದನ್ನು ಮರಳಿ ನಾವು ನೋಡ್ಬೋದು ಈ ಎಲ್ಲ ಒಂದು ಸ್ಲಾಟ್ಗಳನ್ನು ಫಿಲ್ ಮಾಡಿದ್ರೆ. ಇನ್ನೂ ಕೂಡ ಸಿರಾಜ್ ಬರತಕ್ಕಂಥ RTMಲ್ಲಿ ಸಿರಾಜ್ ಅವ್ರನ್ನ ಖರೀದಿ ಮಾಡ್ಬೋದು ಅನ್ನೋ ಟಾಕ್ ಇದೆ. ಇದು ನಮಗೆ ಯಕ್ಷ ಪ್ರಶ್ನೆ ಆಗಿದೆ, RTMಲ್ಲಿ ಯಾರ್ಯಾರು ಬರ್ತಾರೆ ಅಂತ. ಆದರೆ ಇನ್ನೊಬ್ಬರನ್ನ ಮರಿ ಆಗಿಲ್ಲ ನಾವು, ಇಂಗ್ಲೆಂಡ್ನ ಆಟಗಾರನಂತ will Jacks ಕೂಡ ಅವ್ರು ಬರ್ತಾರೆ RTMಲ್ಲಿ ಅನ್ನೋ ಟಾಕ್ ಇದೆ. ಹಾಗೂ ಮ್ಯಾಕ್ಸ್ವೆಲ್ ಮೇಲೂ ಒಂದು ಕಣ್ಣಿದೆ RCB management. ಗೊತ್ತಿಲ್ಲ ನಾಳೆ ಏನೇನಾಗುತ್ತೆ ಅಂತ, ಬಟ್ ಹೋಪ್ ಫಾರ್ ಬೆಸ್ಟ್ ಅಂತಲೇ ಹೇಳ್ತೀನಿ ನಾನು. ಆದರೆ RCB ಮಾತ್ರ ಪರ್ಸ್ನ ಒಂದು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ, ಬೇರೆ ಫ್ರ್ಯಾಂಚೈಸ್ಗಳಿಗೆ ಕಂಪೇರ್ ಮಾಡಿದ್ರೆ ಪರ್ಸು ಕೂಡ ತುಂಬ ಜಾಸ್ತಿನೇ ಇದೆ. ಆದರೆ ಈ ಬಾರಿ ಕೂಡ ಒಳ್ಳೆ ಪಿಕ್ಗಳನ್ನು ಆಯ್ಕೆ ಮಾಡ್ಕೊಬೇಕು, ಇದು ಮ್ಯಾನೇಜ್ಮೆಂಟ್ ಕೈಯಲ್ಲಿದೆ ಅಂತಲೇ ಹೇಳ್ತೀನಿ. ಆದರೆ ಪ್ರತಿಯೊಂದು ಅಭಿಮಾನಿಗಳು ಕೂಡ ನಾಳೆ KL Rahul RCBಗೆ ಬರಲಿ ಅಂತಲೇ ಹೇಳೋದು. ಅವರು ಕೂಡ ತಮ್ಮ ಅಭಿಲಾಷೆನ ವ್ಯಕ್ತಪಡಿಸಿದ್ದಾರೆ. KL Rahul ಅವರು RCBಗೆ ನಾನು ಮರಳಿ ಬರಬೇಕು, ಯಾಕಂತಂದರೆ ಅಲ್ಲಿ ನನಗೆ ಉತ್ತಮವಾದಂಥ ಬಾಂಧವ್ಯವಿದೆ ಹಾಗೂ ಅದು ಅವರ ಒಂದು ಲೋಕಲ್ ಅಂತ ಹೇಳಿದ್ದಾರೆ, ಅಂತಂದರೆ ಹೋಮ್ ಗ್ರೌಂಡ್ ಅಂತಲೂ ಹೇಳಿದ್ದಾರೆ. ಹಾಗೂ ಒಂದು ಚಿನ್ನಸ್ವಾಮಿ ಅಂತ ಗ್ರೌಂಡ್ನಲ್ಲಿ ಆಡಲಿಕ್ಕೆ ಅವರಿಗೊಂದು ಅನುಭವ ಕೂಡ ಸಾಕಷ್ಟಿದೆ. ನೋಡೋಣ, ಕಾದು ನೋಡೋಣ ಏನಾಗುತ್ತೆ ಅನ್ನೋದು ನಾಳೆ ಒಂದು IPL ಆಕ್ಷನಲ್ಲಿ. ಮತ್ತೆ ಸಿಗ್ತೀನಿ. IPL auction ನಾಳೆ ಏನೇನಾಗುತ್ತೆ ಅದ್ರ ಬಗ್ಗೆ ಮಾತಾಡ್ತೀನಿ. ನಮಸ್ಕಾರ ಅಲ್ಲಿ ತನಕ ಎಲ್ಲರಿಗೂ.